ಪ್ರಶ್ನೆ ಮಾಡಿದಾಗ, ಸ್ವಾಮಿ ಆತನನ್ನ ಸಾಕ್ಷಿ ಅಂತ ಆ ಸಂದರ್ಭದಲ್ಲಿ ನಾವು ಪರಿಗಣನೆ ಮಾಡಿರ್ಲಿಲ್ಲ, ಅಲ್ಲದೆ ಉಳಿದ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ಹೀಗಾಗಿ ಕೆಲ ಕಾಲ ತಡ ಆಗಿದೆ ಅಂತ ಹೇಳಿ spp prasanna kumar ನ್ಯಾಯಮೂರ್ತಿಗಳ ಸರಣಿ ಪ್ರಶ್ನೆಗೆ ಉತ್ತರವನ್ನ ನೀಡ್ತಾರೆ. ಒಟ್ಟಾರೆ ಏನೆಲ್ಲ ಪ್ರಶ್ನೆಗಳನ್ನ ಮಾಡಿದ್ದಾರೋ ಆ ಪ್ರಶ್ನೆಗಳಿಗೆ ಇಲ್ಲಿ ಸ್ಪಷ್ಟವಾದಂತ ಉತ್ತರಗಳನ್ನ ನೀಡ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಈಗ ದರ್ಶನ್ ಅವರ ಭವಿಷ್ಯವೇ ನಿರ್ಧಾರ ಆಗುತ್ತೆ. ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ, ಅಥವಾ ರೆಗ್ಯುಲರ್ ಬೇಲ್ ಬೇಕಾ ಬೇಡವಾ ಅನ್ನೋದರ ಬಗ್ಗೆಯೂ ಕೂಡ ಇಲ್ಲಿ ನಿರ್ಧಾರ ಆಗುತ್ತೆ. ಹಾಗಾಗಿನೇ ಬಹಳ ಸೂಕ್ಷ್ಮವಾಗಿ ಈ ವಾದ ಪ್ರತಿವಾದಗಳನ್ನೆಲ್ಲವನ್ನು ನ್ಯಾಯಮೂರ್ತಿಗಳು ಆಲಿಸ್ತಾ ಇದ್ದಾರೆ. ಆ ಕ್ಷಣಕ್ಕೆ ಬಂದಂತ ಎಲ್ಲ ಅನುಮಾನಗಳನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದಾರೆ, ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತರವನ್ನ ಪಡೆದುಕೊಳ್ತಾ ಇದ್ದಾರೆ. ಸೂಕ್ಷ್ಮವಾದಂತಹ ವಿಚಾರ ಆಗಿರೋದ್ರಿಂದ ಇದರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನ ಪಡ್ಕೊಳ್ತಾ ಇರೋದು ನ್ಯಾಯಮೂರ್ತಿಗಳು. ಜೊತೆಗೆ cv nagesh ಅವರು ವಾದ ಮಾಡುವಂತಹ ಸಂದರ್ಭದಲ್ಲಿ ಅವರು ಎಲ್ಲೆಲ್ಲಿ ಎಡವಟ್ಟುಗಳನ್ನ ಮಾಡಿಕೊಂಡಿದ್ರು ಅನ್ನೋದರ ಬಗ್ಗೆ ವಾದವನ್ನ ಮಂಡಿಸಿದ್ರು, ಹೇಳಿದ್ರು. ಪೊಲೀಸರು ಅಥವಾ ಪೊಲೀಸರ ಮೇಲೆ ನೇರ ನೇರವಾಗಿ ಗಂಭೀರ ಆರೋಪಗಳನ್ನ ಕೂಡ cv nagesh ಅವರು ಮಾಡಿದ್ರು. ಪೊಲೀಸ್ನವರು ಬೇಕು ಅಂತಾನೆ ಈ ರೀತಿಯಾಗಿ ಮಾಡಿದ್ದಾರೆ, ಜೊತೆಗೆ ದರ್ಶನ್ ಅವರನ್ನ ಈ ಕೇಸ್ನಲ್ಲಿ ಫಿಟ್ ಮಾಡಬೇಕು ಅಂತ ಹೇಳಿ ಪೊಲೀಸ್ನವರು ನಿಂತ್ಕೊಂಡಂಗೆ ಕಾಣಿಸ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಆರೋಪಗಳನ್ನ ಕೂಡ ಪೊಲೀಸರ ಮೇಲೆ ಮಾಡಿದ್ರು. ಅದಾದ ನಂತರ ಬೇರೆ ರೀತಿಯಾಗಿ ಇಲ್ಲಿ ಟಕ್ಕರ್ ಕೂಡ ಕೊಟ್ಟಿದ್ದಾರೆ spp prasanna kumar ಅವರು cv nagesh ಅವರ ವಾದಕ್ಕೆ. ಇನ್ನು ವಾದ ಮುಂದುವರೆದು ಸಾಕ್ಷಿ ಪುನೀತ್ ಗೋವಾ ಹೋಗಿರೋ ಬೋರ್ಡಿಂಗ್ ಪಾಸ್ ಇದೆ, ಬೋರ್ಡಿಂಗ್ ಪಾಸ್ ಅಲ್ಲಿ ತೆಗೆದಿರುವ ಫೋಟೋ, ಹೋಟೆಲ್ ಬಿಲ್ ಇದೆ. ನಂತರ ಈತ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಒನ್ ಸಿಕ್ಸ್ಟಿ ಒನ್ ಅಡಿ ಹೇಳಿಕೆ ದಾಖಲು ಮಾಡಲು ತಡವಾದ ಬಗ್ಗೆ ವಿವರಣೆಯನ್ನ ನೀಡ್ತಾನೆ. ತನಿಖಾಧಿಕಾರಿ ಸರಿಯಾದ ವಿವರಣೆ ನೀಡಬೇಕು, ನೀಡಿದ್ದಾರೆ. ಇದರ ಬಗ್ಗೆ ಕೆಲವು ಕೋರ್ಟ್ ತೀರ್ಪುಗಳು ಇವೆ ಅಂತ spp ಹೇಳ್ತಾರೆ. ಸಾಕ್ಷಿ ಪುನೀತ್ ಗೋವಾ ಹೋಗಿರೋ ಬೋರ್ಡಿಂಗ್ ಪಾಸ್ ಇದೆ, ಬೋರ್ಡಿಂಗ್ ಪಾಸ್ ಅಲ್ಲಿ ತೆಗೆದಿರುವ ಫೋಟೋ ಇದೆ, ಹೋಟೆಲ್ ಬಿಲ್ ಇದೆ. ನಂತರ ಈತ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಒನ್ ಸಿಕ್ಸ್ಟಿ ಒನ್ ಅಡಿ ಹೇಳಿಕೆ ದಾಖಲು ಮಾಡಲು ತಡವಾದ ಬಗ್ಗೆ ವಿವರಿಸ್ತಾರೆ. ತನಿಖಾಧಿಕಾರಿ ಸರಿಯಾದ ವಿವರಣೆ ನೀಡಬೇಕು, ನೀಡಿದ್ದಾರೆ. ಇದರ ಬಗ್ಗೆ ಕೆಲವು ಕೋರ್ಟ್ ತೀರ್ಪುಗಳು ಇವೆ ಅಂತ ಹೇಳಿ spp ಹೇಳುತ್ತಾರೆ.
ಅಂದ್ರೆ ಸಾಕ್ಷಿ ಇದಾವೆ ಅಂದ ತಕ್ಷಣ ಆತ ಎಲ್ಲಿದ್ದ, ಆತ ಯಾಕೆ ಹೋಗಿದ್ದ, ಎಲ್ಲದರ ಬಗ್ಗೆಯೂ ಕೂಡ ವಿವರ ವಿವರಣೆಯನ್ನ ನೀಡಬೇಕಾಗುತ್ತೆ, ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ. ಸಾಕ್ಷಿ ಏನಿದನಲ್ಲ ಪುನೀತ್ ಅನ್ನೋ ವ್ಯಕ್ತಿ, ಆತ ಗೋವಾ ಹೋಗಿರೋ ಬಗ್ಗೆ ಬೋರ್ಡಿಂಗ್ ಪಾಸ್ ಇದೆ, ಬೋರ್ಡಿಂಗ್ ಪಾಸ್ ಅಲ್ಲಿ ತೆಗೆದಿರುವ ಫೋಟೋ, ಹೋಟೆಲ್ ಬಿಲ್ ಇದೆ. ನಂತರ ಈತ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿಗೆ ವಾಪಸ್ ಬರ್ತಾನೆ. ಒನ್ ಸಿಕ್ಸ್ಟಿ ಒನ್ ಅಡಿ ಹೇಳಿಕೆ ದಾಖಲು ಮಾಡಲು ತಡವಾದ ಬಗ್ಗೆ ಈ ಸಂದರ್ಭದಲ್ಲಿ ವಿವರಣೆಯನ್ನ ನೀಡ್ತಾ ಇರೋದು. ಇನ್ನು ರಿಕವರಿ ಪಂಚನಾಮೆಯಲ್ಲಿ ಎಲ್ಲವೂ ದಾಖಲು ಮಾಡಲಾಗಿದೆ. ಚಪ್ಪಲಿ ಅಂತ ಹೇಳಿ ಯಾಕೆ ಶೂ ರಿಕವರಿ ಮಾಡಿದ್ರು? ಕೃತ್ಯ ನಡೆದಾದ ನಡೆದಾಗ ಧರಿಸಿದ ಶೂ ಬಟ್ಟೆಗಳು ತೋರಿಸುವುದಾಗಿ ಹೇಳಿದ್ದಾರೆ. ದರ್ಶನ್ ಅಸಿಸ್ಟೆಂಟ್ಗೆ ಕೇಳಿದಾಗ ಅದು ವಿಜಯಲಕ್ಷ್ಮಿ ಮನೆಯಲ್ಲಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ಅದರಂತೆ ಅವರ ಮನೆಯಿಂದ ಲೂಫರ್ ಶೂ ವಶಪಡಿಸಿಕೊಳ್ಳಲಾಗಿದೆ. ಈ ಆರೋಪಿಗಳು ಈ ಘಟನೆ ನಡೆದ ಸಂದರ್ಭದಲ್ಲಿ ಯಾವ ಬಟ್ಟೆಗಳನ್ನ ಹಾಕೊಂಡಿದ್ರು, ಯಾವ ಶೂ ಹಾಕೊಂಡಿದ್ರ, ಚಪ್ಪಲಿ ಹಾಕೊಂಡಿದ್ರ, ಎಲ್ಲದರ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನ ಮಾಡ್ತಾರೆ. ಚಪ್ಪಲಿ ಅಂತ ಹೇಳಿ ಯಾಕೆ ಶೂ ರಿಕವರಿ ಮಾಡಿದ್ರು ಅಂದ್ರೆ ಕೃತ್ಯ ನಡೆದಾಗ ಧರಿಸಿದ ಶೂ ಬಟ್ಟೆಗಳು ತೋರಿಸುವುದಾಗಿ ಹೇಳಿದ್ದಾರೆ. ದರ್ಶನ್ ಅಸಿಸ್ಟೆಂಟ್ಗೆ ಕೇಳಿದಾಗ ಅದು ವಿಜಯಲಕ್ಷ್ಮಿ ಮನೆಯಲ್ಲಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ಅದರಂತೆ ಅವರ ಮನೆಯಿಂದ ಲೂಫರ್ ಶೂ ವಶಪಡಿಸಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಉತ್ತರವನ್ನ ನೀಡ್ತಾ ಇರೋದು S P P Prasanna Kumar.
ಎಸ್, ಗಮನಿಸ್ತಾ ಇದ್ದೀವಿ, ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ S P P Prasanna Kumar ಅವರು. ಸಾಕ್ಷಿಗಳು ಇರುವುದಾಗಿ ಇಲ್ಲಿ ವಾದವನ್ನ ಮಂಡಿಸ್ತಾ ಇರೋದು ಗಮನಿಸ್ತಾ ಇದ್ದೀವಿ. ದರ್ಶನ್ ಅವರ ಬಗ್ಗೆ, ಅಂದ್ರೆ ದರ್ಶನ್ ಸೇರಿದಂತೆ ನಾಲ್ಕು ಜನ ಯಾವಾಗ ಶೆಡ್ಗೆ ಬರ್ತಾರೋ ಅದನ್ನ ನೋಡಿದಂತ ಸಾಕ್ಷಿಯೂ ಕೂಡ ಇದೆ. ದರ್ಶನ್ ರೇಣುಕಾ ಸ್ವಾಮಿಯ ಎದೆ ಮೇಲೆ ಕಾಲಿಟ್ಟ ಕಾಲಿಟ್ಟಿದ್ದನ್ನ ನೋಡಿರುವಂತ ವ್ಯಕ್ತಿಯೂ ಕೂಡ ಇದ್ದಾರೆ, ಸಾಕ್ಷಿಯೂ ಕೂಡ ಇದೆ. ಇದೆಲ್ಲದರ ಬಗ್ಗೆಯೂ ಕೂಡ ಉಲ್ಲೇಖ ಇದೆ. ಇದರ ಜೊತೆಗೆ ರಿಕವರಿ ಪಂಚನಾಮೆಯಲ್ಲಿ ಎಲ್ಲವೂ ದಾಖಲು ಮಾಡಲಾಗಿದೆ. ಚಪ್ಪಲಿ ಅಂತ ಹೇಳಿ ಯಾಕೆ ಶೂ ರಿಕವರಿ ಮಾಡಿದ್ರು ಅಂದ್ರೆ ಕೃತ್ಯ ನಡೆದಾಗ ಧರಿಸಿದ ಶೂ ಬಟ್ಟೆಗಳು ತೋರಿಸೋದಾಗಿ ಹೇಳಿದ್ದಾರೆ. ದರ್ಶನ್ ಅಸಿಸ್ಟೆಂಟ್ಗೆ ಕೇಳಿದಾಗ ಅದು ವಿಜಯಲಕ್ಷ್ಮಿ ಮನೆಯಲ್ಲಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ದರ್ಶನ್ ಅಸಿಸ್ಟೆಂಟ್ ಪವನ್ ಅನ್ಸುತ್ತೆ ಆತ, ಪವನ್ಗೆ ಕೇಳಿದಾಗ ಅದು ವಿಜಯಲಕ್ಷ್ಮಿ ಮನೆಯಲ್ಲಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ಅಂದ್ರೆ ದರ್ಶನ್ ಏನ್ ಧರಿಸಿದ್ರು ಆ ಸಂದರ್ಭದಲ್ಲಿ, ಯಾವ ಬಟ್ಟೆ ಧರಿಸಿದ್ರು, ಶೂ ಧರಿಸಿದ್ರ ಅಥವಾ ಚಪ್ಪಲಿ ಹಾಕೊಂಡಿದ್ರ ಅಂತ ಕೇಳಿದಾಗ ಆತ ಮಾಹಿತಿಯನ್ನ ನೀಡ್ತಾನೆ. ಜೊತೆಗೆ ಅದು ಎಲ್ಲಿದೆ ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡ್ತಾನೆ. ಅದರಂತೆ ಅವರ ಮನೆಯಿಂದ ಲೂಫರ್ ಶೂ ಅನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿ S P P Prasanna Kumar ಅವರು ಹೇಳ್ತಾರೆ. ಬಟ್ಟೆ ಒಗೆದಿದ್ರೆ ರಕ್ತ ಹೇಗಿತ್ತು ಅಂತಾರೆ ಡಿಫೆನ್ಸ್ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಸೈನ್ಸ್ ಬಗ್ಗೆ ಹೇಳಬೇಕಾಗುತ್ತೆ ಅಂತ S P P Prasanna Kumar ಅವರು ವಾದ ಮಾಡ್ತಾರೆ. ಬಂಧನಕ್ಕೆ ಕಾರಣಗಳನ್ನ ಆರೋಪಿಗಳಿಗೆ ತಿಳಿಸಿಲ್ಲ ಅಂತ ನಾಗೇಶ್ ಹೇಳಿದ್ರು. ಬಂಧನಕ್ಕೆ ಕಾರಣಗಳನ್ನ, ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದರ ಬಗ್ಗೆ ಆರೋಪಿಗಳಿಗೆ ತಿಳಿಸೇ ಇರಲಿಲ್ಲ ಅಂತ ನಾಗೇಶ್ ಅವರು ವಾದ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು. ಅದೇ ಮಾಹಿತಿ ಮೇರೆಗೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಆ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡು ಬಂಧಿಸಲಾಗಿದೆ. ತನಿಖಾಧಿಕಾರಿಗಳ ಬಗ್ಗೆ ಇರುವ ಮಾಹಿತಿಯನ್ನ ಅಷ್ಟೇ ಕೊಡಲು ಸಾಧ್ಯ.
ತನಿಖಾಧಿಕಾರಿಗಳು ಇರುವ ಮಾಹಿತಿಯನ್ನ ಅಷ್ಟೇ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಉಲ್ಲೇಖಿಸಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡನೆ ಮಾಡ್ತಾರೆ. ಬಟ್ಟೆ ಒಗೆದಿದ್ರೆ ರಕ್ತ ಹೇಗಿತ್ತು ಅಂತ ಹೇಳಿ ಡಿಫೆನ್ಸ್ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಸೈನ್ಸ್ ಬಗ್ಗೆ ಹೇಳಬೇಕಾಗುತ್ತೆ ಅಂತ S P P Prasanna Kumar ಅವರು ಹೇಳ್ತಾರೆ. ಬಂಧನಕ್ಕೆ ಕಾರಣಗಳನ್ನ ಆರೋಪಿಗಳಿಗೆ ತಿಳಿಸಿಲ್ಲ ಅಂತ ಹೇಳಿ ನಾಗೇಶ್ ಅವರು ಹೇಳಿದ್ರು. ಅಂದ್ರೆ ಈ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ನವರು ಆ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದಾರೆ, ಮಾಡಿದೀವಿ ಅಂತ ಹೇಳಿ ಎಲ್ಲೂ ಕಾರಣವನ್ನ ಹೇಳಿರಲಿಲ್ಲ. ಅದೇ ಮಾಹಿತಿಯ ಮೇರೆಗೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಆ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡು ಬಂಧಿಸಲಾಗಿದೆ. ತನಿಖಾ